ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಜಿಲ್ಲಾ ಮಟ್ಟದ ಯೋಗ ದಿನಾಚರಣೆಗೆ ಚಾಲನೆ. ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಯೋಗ ಸಂಸ್ಥೆಗಳ ಸಹಯೋಗದಲ್ಲಿ 9ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಇಂದು ಮುಂಜಾನೆ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಯೋಗಾಭ್ಯಾಸ ಮಾಡುವ ಮೂಲಕ ಜಿಲ್ಲಾ ಮಟ್ಟದ ಸಾಮೂಹಿಕ ಯೋಗ ಪ್ರದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯ ಯೋಗ ತರಬೇತುದಾರರಾದ ನಾಗರಾಜ್, ಲೋಕನಾಥ್, ಎಂ ರವಿ, ಗೋವಿಂದ್, ಮಹೇಶ್, ರಾಮಚಂದ್ರ ರೆಡ್ಡಿ, ವೀಣಾ ಲೋಕನಾಥ್, ಸುಧಾ ನಾಗರಾಜ್ ಅವರು ಆಸನಗಳನ್ನು ಹೇಳಿಕೊಟ್ರು. ಸಾಮೂಹಿಕ ಯೋಗ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಜಿಟಿ ನಿಟ್ಟಾಲಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಿಎಲ್ ನಾಗೇಶ್, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ತಿಪ್ಪೇಸ್ವಾಮಿ, ಉಪವಿಭಾಗಾಧಿಕಾರಿ ಸಂತೋಷ್ ಕುಮಾರ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಜಿ ಹರೀಶ್, ಜಿಲ್ಲಾ ಆಯುಷ್ ಅಧಿಕಾರಿ ತಬೀಬಾ ಬಾನು, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಸಾವಿರಾರು ಸಾರ್ವಜನಿಕರು ಭಾಗವಹಿಸಿದರು.
ಮಂಡಿ ಚಿಪ್ಪು, ಮಂಡಿ ಚಿಪ್ಪಿನ ಸ್ನಾಯುಗಳು.
ಹಾಗೆ ಹಸ್ತಗಳನ್ನು ಗಮನಿಸೋಣ.
ನಮ್ಮ ದೇಹದ ಒಂದೊಂದೇ ಅಂಗಾಂಗಗಳನ್ನು ಗಮನಿಸ್ಕೊಂತ ಆ ಭಾಗದ ಎಲ್ಲ ಅಂಗಾಂಗಗಳಿಗೆ ಅಂತರ್ಮುಖವಾಗಿ ಸಡಿಲಿಸುತ್ತಾ ವಿಶ್ರಾಂತಿ ನೀಡ್ತಾ ಬರೋಣ. ಮೊದಲಿಗೆ ಪಾದ, ಪಾದದ ಬೆರಳು, ಪಾದದ ಇಮ್ಮಡಿ, ಮುಮ್ಮಡಿ, ಮಧ್ಯದ ಮುಡಿ, ಪಾದದ ಮೀನಖಂಡ, ಮೀನಖಂಡದ ಸ್ನಾಯುಗಳು, ಮಂಡಿ ಚಿಪ್ಪು, ಮಂಡಿ ಚಿಪ್ಪಿನ ಸ್ನಾಯುಗಳು.
ಹಾಗೆ ಹಸ್ತಗಳನ್ನು ಗಮನಿಸೋಣ.
ಶ್ರೀ ತಿಪ್ಪೇಸ್ವಾಮಿರವರಿಂದ ಸ್ವಾಗತ ಭಾಷಣ ಮಾಡಲು ವೇದಿಕೆ ಮೇಲೆ ಸ್ವಾಗತಿಸುತ್ತೇನೆ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ ಮತ್ತು ಕ್ರೀಡಾ ಇಲಾಖೆ ಹಾಗೂ ಯೋಗ ಸಂಸ್ಥೆಗಳ ಸಹಯೋಗದೊಂದಿಗೆ 9ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಈ ಸಂದರ್ಭದಲ್ಲಿ ಈ
ನರನಾಡಿಗಳು ಅವೆಲ್ಲ ಸಹ ಶುದ್ಧವಾಗುತ್ತೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಕಣ ಕಣಕ್ಕೆ ಆಕ್ಸಿಜನ್ನ ಸಪ್ಲೈ ಮಾಡ್ತಕ್ಕಂಥ ಕೆಲಸನ ಈ ಒಂದು ಪ್ರಾಣಾಯಾಮ ಮಾಡುತ್ತೆ. ಯಾರಿಗೆ BP ಇದೆ, ಕೋಪ ಇದೆ, ಅವರು ಇದನ್ನು ಪ್ರತಿನಿತ್ಯ ಮಾಡೋದ್ರಿಂದ ಮನಸ್ಸು ಪ್ರಶಾಂತವಾಗ್ತಾ ಬರುತ್ತೆ. ಇದರ ಜೊತೆ ಜೊತೆಯಲ್ಲೇ ಮೆಡಿಟೇಷನ್ ಲೆವೆಲ್ಗೆ ನಮ್ಮನ್ನ ಇದು ಕರ್ಕೊಂಡು ಹೋಗುತ್ತೆ. ಪೂರ್ಣ ಗಮನ ಉಸಿರಾಟದ ಕಡೆ ಇರಲಿ, ಉಸಿರಾಟವನ್ನು ಗಮನಿಸ್ತಾ ಹೋಗೋಣ. ಕೋಪ ಕಡಿಮೆ ಆಗುತ್ತೆ, BP.
ಒಂದಕ್ಕೊಂದು ಟಚ್ ಆಗಿರಲಿ. ಇನ್ನು ಉಳಿದ ಮೂರು ಬೆರಳು ನೇರವಾಗಿರಲಿ. ಸೆಳೆತಗಳು ಗೊತ್ತಾಗ್ಬೇಕು ನಮಗೆ. ಸೆಳೆತ ಮೂರು ಬೆರಳನ್ನ ಚಾಚಿದ್ದೀವಿ ಅಂದ್ರೆ ಅದರ ಸೆಳೆತ ಗೊತ್ತಾಗುತ್ತೆ. ನಾಡಿ ನರನಾಡಿಗಳು ಆಕ್ಟಿವ್ ಆಗ್ತಾ ಹೋಗ್ತಾ ಇರುತ್ತೆ. ಕಪಾಲಭಾತಿ ಅಂದ್ರೆ ತಲೆಯ ಬುರುಡೆ, ಮುಖದ ಸೌಂದರ್ಯ ವೃದ್ಧಿ ಆಗ್ತಾ ಹೋಗ್ತಾ ಇರುತ್ತೆ. ಹೊಟ್ಟೆ ತುಂಬಾ ಉಸಿರು ತಗೊಳ್ಳೋಣ.
Forceful exhalation, deep contraction of stomach. ಉಸಿರನ್ನ ಫೋರ್ಸ್ ಆಗಿ ಹೊರಗಡೆಗೆ ಹಾಕಿ ಹೊಟ್ಟೆ ಭಾಗನ ಒಳಕ್ಕೆ. ಅಟ್ ಎ ಟೈಮ್ ಎರಡು ಸಹ ನಡಿಬೇಕು.
ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಆಗಿರ್ತಕ್ಕಂಥ ರವೀಂದ್ರರವರೇ, ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಪ್ರಕಾಶ್ ರವರೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ನಾಗೇಶ್ ರವರೇ, ನಮ್ಮ ಅಪಾರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಅವರೇ, ಉಪ ವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಸಂತೋಷ್ ರವರೇ, ಜಿಲ್ಲಾ ಆಯುಷ್ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಪ್ರತಿಭಾ ಬಾನೂರವರೇ ಹಾಗೂ ಪತಂಜಲಿ ಯೋಗ ಕ್ಷೇತ್ರದಲ್ಲಿ ಆಗ ಶಾಸಕನಾಗಿದ್ದಂಥ ಕಾಲದಲ್ಲಿ ನಮ್ಮ ಚಿಂತಾಮಣಿಯ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೆ ಯಾವ ರೀತಿ ರೂಪ ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನ ತಾವು ಗಮನಿಸಬೇಕಾಗ್ತದೆ. ಏನು ಇವತ್ತು ಈ ಪೆವಿಲಿಯನ್ ನೋಡಿದಾಗ ಈಗಿನ ಕಾಲಕ್ಕೆ ಅನುಗುಣವಾಗಿ ಇರ್ತಕ್ಕಂಥ ಪೆವಿಲಿಯನ್ ಅಲ್ಲ ಇದು. ನಮ್ಮ ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ಪೆವಿಲಿಯನ್ ಅನ್ನ ನೀವು ನೋಡಿ ಎಷ್ಟು ಜನ ನೋಡಿದರೆ ಗೊತ್ತಿಲ್ಲ. ಸುತ್ತಲೂ ಕ್ರೀಡಾ ಪ್ರೇಮಿಗಳು ಕೂರ್ತಕ್ಕಂಥದ್ದಕ್ಕೆ ಆಸನಗಳ ವ್ಯವಸ್ಥೆ ಇದೆ. ಆದರೆ ಇದು ಸ್ಥಳದ ಒಂದು ಬೇರೆ ರೀತಿ ಒಂದು ಒಳಗಿರೋದ್ರಿಂದ ನಮ್ಮದು ಹೃದಯ ಭಾಗದಲ್ಲಿದೆ. ಸುತ್ತಲೂ ಅಂಗಡಿಗಳನ್ನ ಮಾಡಿದ್ದೀವಿ. ಅದರಿಂದ ಬರ್ತಕ್ಕಂಥ ಆದಾಯದಲ್ಲಿ ಕ್ರೀಡಾಂಗಣದ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಪ್ರಯತ್ನ, ಕನಸನ್ನ ನಮ್ಮ ತಂದೆಯವರು 1997ರಲ್ಲಿ ಕಂಡು ಅದಕ್ಕೆ ಒಂದು ಅಡಿಪಾಯವನ್ನು ಹಾಕಿ ಪ್ರಾರಂಭ ಮಾಡಿದ್ರು. ನಾನು ಕೇವಲ ಅವರ ಕನಸನ್ನು ಪೂರ್ಣ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ನನ್ನ ಕನಸುಗಳೇನಿತ್ತು ಆ ಕನಸುಗಳನ್ನ ಅನುಷ್ಠಾನ ಮಾಡುವಂಥ ಸಂದರ್ಭಕ್ಕೆ ನನ್ನ ಕೈಯಿಂದ ಅಧಿಕಾರ ಜಾರೋಯಿತು.
ಏಜೆನ್ಸಿಯವ್ರನ್ನ ಸುಮಾರು ನಾನು 2-2.5 ವರ್ಷಗಳಿಂದ ಸಂಪರ್ಕದಲ್ಲಿದ್ದೆ. ಚಿಂತಾಮಣಿಯಲ್ಲಿ ಅದನ್ನು ಅಳವಡಿಸ್ಬೇಕು, ಇವತ್ತು ಕಸ ಮುಕ್ತ ಮಾಡಬೇಕು ಅಂತಕ್ಕಂಥದ್ದು. ಅವರು ನಿನ್ನೆ ಚಿಂತಾಮಣಿಗೆ ಬಂದಿದ್ದರು, ಭೇಟಿ ಕೊಟ್ಟಿದ್ದರು. ಇವತ್ತು ಅವರ ಕಡೆಯವರು ಇವತ್ತು ಬಂದು ಅದನ್ನು ಅಧ್ಯಯನ ಮಾಡ್ತಾಯಿದ್ದಾರೆ. ಈಗ ಅಲ್ಲಿ ಅಧ್ಯಯನ ಆದ ನಂತರ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರ ಇರ್ಬೋದು, ಇತರೆ ತಾಲೂಕುಗಳಲ್ಲೂ ಆ ಒಂದು ಮನೆಯಿಂದ ಮನೆ ಮನೆಗೆ ಕಸ ಶೇಖರಣೆ ಮಾಡ್ತಕ್ಕಂಥದ್ದನ್ನು ಪರಿಣಾಮಕಾರಿಯಾಗಿ ಮಾಡಿದಾಗ ಅದು ಒಂದು ನಮ್ಮ ನಗರಗಳು ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥದ್ದು ಸಾಧ್ಯ ಆಗುತ್ತೆ. ಹೆಚ್ಚು ಇವತ್ತು ನಗರದ ಸ್ವಚ್ಛ
ಬಹುಶಃ ಇದಕ್ಕಿಂತ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಒಬ್ಬ ಸಚಿವನಾಗಿ ಜಿಲ್ಲೆಯ ಜವಾಬ್ದಾರಿಯನ್ನು ಹೊತ್ತ ನಂತರ ಲಭಿಸಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದೇ ಜಿಲ್ಲೆಯ, ಇದೇ ತಾಲೂಕಿನ ಮುದ್ದೇನಹಳ್ಳಿ ಸತ್ಯಸಾಯಿ ಸಂಸ್ಥೆಯಲ್ಲಿ 8ನೇ ತರಗತಿಯಿಂದ 10ನೇ ತರಗತಿವರೆಗೂ ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿನಿತ್ಯ ಬೆಳಗ್ಗೆ 5:30ಗೆ ಪ್ರಾರ್ಥನೆ ಅದನ್ನು ಅನುಷ್ಠಾನ ಮಾಡ್ತಿದ್ವಿ. ಇವತ್ತಿಗೂ ಅದು ಯಾವುದೇ ರೀತಿ ಏನೋ ಹಾಳಾಗದ ರೀತಿಯಲ್ಲಿ ಇವತ್ತು ಅದನ್ನು ಉಪಯೋಗಿಸ್ತಾ ಇದ್ದಾರೆ. ನಂತರ ಈ 10 ವರ್ಷದಲ್ಲಿ ಬಂದಿರೋಂಥದ್ದೆಲ್ಲ 2-3 ಸತಿ ರಿಪೇರಿ ಆಗಿ ಎಲ್ಲ ಹೋಗಿದೆ. ಅದ್ರ ಬಗ್ಗೆ ನಾನು ಹೆಚ್ಚು ವಿಶ್ಲೇಷಣೆ ಮಾಡೋದು. ಅದರಿಂದ ಖಂಡಿತ ಬರುವ ದಿನಗಳಲ್ಲಿ ಇದಕ್ಕೆ ಸಮಗ್ರವಾದಂಥ ಒಂದು ಮಾಸ್ಟರ್ ಪ್ಲ್ಯಾನ್ ಒಂದು ಇದಕ್ಕೆ ಮಾಡಿಸ್ತಕ್ಕಂಥದ್ದಕ್ಕೆ ನಾವು ಆದಷ್ಟು ಬೇಗ ಯಾರು ಇವತ್ತು ಸ್ಪೋರ್ಟ್ಸ್ ಕನ್ಸಲ್ಟೆಂಟ್ಸ್ ಇದ್ದಾರೆ ಅವರನ್ನು ಕರೆಸಿ ಇದಕ್ಕೊಂದು ಬೇರೆ ಆದಂಥ ಒಂದು ರೂಪವನ್ನು ಕೊಡಬೇಕು, ನಮ್ಮ ಜಿಲ್ಲಾ ಕ್ರೀಡಾಂಗಣ ಮಾದರಿಯಾಗಿ ಇರಬೇಕು ಅಂತಕ್ಕಂಥ ಕನಸು ನಾನು ಕಾಣ್ತಾ ಇದ್ದೀನಿ. ಜಿಲ್ಲಾಡಳಿತ ಕೂಡ.
ಇವತ್ತು ನಂದಿ, ಈಗ ನಂದಿಯಲ್ಲಿ ಇವತ್ತು ಒಂದು ಪ್ರವಾಸಿ ಕ್ಷೇತ್ರ ತಾಣ ಬಹಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೊತ್ತಿರ್ತಕ್ಕಂಥದ್ದು. ನಂದಿಯಲ್ಲಿ ಯಾವ ರೀತಿ ಕ್ರಮಗಳನ್ನು ನಾವು ತಗೋಬೇಕು, ನಮ್ಮ ಜಿಲ್ಲೆಯ ಒಳಗೆ ಬರ್ತಕ್ಕಂಥ ಮುಂಚೆನೇ ನಾವು ಇದು ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ ಅಂತಕ್ಕಂಥ ರೀತಿಯಲ್ಲಿ ಯಾವ ರೀತಿ ಪ್ರಚಾರಗಳನ್ನು ಮಾಡಬೇಕು, ಪೂರ್ವ ತಯಾರಿಗಳು ಭಾಳಷ್ಟು ಮಾಡಿಕೊಂಡು ಜನರಿಗೆ ಸಮಯ ಕೊಟ್ಟು ಮಾನಸಿಕವಾಗಿ ಅವರು ತಯಾರಾಗಬೇಕು ಅಂತಕ್ಕಂಥದ್ದನ್ನು ಮಾಡಿ ನಂತರ ಇಂಥ ತಾರೀಕಿನಿಂದ ಇಲ್ಲಿ. ಆದರೆ ಇವತ್ತು ಅವೆಲ್ಲ ಇವತ್ತು ನಾವೇ ಮಾರುಕಟ್ಟೆಯಲ್ಲಿ ಅದ್ರ ಮಾರುಕಟ್ಟೆಯಲ್ಲಿ ಇವತ್ತು ಅದು ಚಲಾವಣೆಯಲ್ಲಿದೆ. ಅದಕ್ಕೆ ಪರ್ಯಾಯವಾಗಿ ಏನು ಪ್ಯಾಕಿಂಗ್ ಮೆಟೀರಿಯಲ್ ಅಂತ ಹೇಳಿ ಇವತ್ತು ಸೂಚನೆ ಮಾಡಿಲ್ಲ. ಮತ್ತು ಅದ್ರ ಮೇಲೆ ನಾವೇ GST ಹಾಕಿ ಮತ್ತೊಂದು ಹಾಕಿ ಅದನ್ನು ಹೇಳ್ತೀವಿ. ಒಂದು ಕಡೆ ಪ್ಲಾಸ್ಟಿಕ್ ಮುಕ್ತ ಅಂತ ಮಾತಾಡೋಕೆ ಹೋಗ್ತೀವಿ, ಇನ್ನೊಂದು ಕಡೆ ಇವನು ಯಾವುದನ್ನು ಎಲ್ಲಿ ಪ್ಲಾಸ್ಟಿಕ್ ಜನ್ರೇಟ್ ಆಗ್ತಿದೆ ಮೂಲವಾಗಿ, ಎಷ್ಟು ಮೈಕ್ರಾನ್ಸು, ಇವೆಲ್ಲ ಏನೇನಿದೆ, ಇವೆಲ್ಲ ಬರ್ತಾನೆ ಇದೆ. ಅದು ಹೆಂಗೆ ನಾವು ಅದನ್ನು ನಿಯಂತ್ರಣ ಮಾಡೋದು? ಅದಕ್ಕೆ ನಾವು ಇದನ್ನು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡಲಿಕ್ಕೆ ಎಲ್ಲರ ಸಹಕಾರ ಬೇಕು. ಇದು ಕೇವಲ ಜಿಲ್ಲಾಡಳಿತದ ಜವಾಬ್ದಾರಿ ಅಲ್ಲ, ಪ್ರತಿಯೊಬ್ಬ ನಾಗರಿಕರ ಸಹಕಾರ ಬೇಕು. ಅದಕ್ಕೆ ಏನು ತಯಾರಿ ಮಾಡ್ಕೋಬೇಕು, ಈ ರೀತಿ ಪ್ಯಾಕಿಂಗ್ ಮೆಟೀರಿಯಲ್ ಬಂದಾಗ ಆ ಮೆಟೀರಿಯಲ್ನ ಯಾವ ರೀತಿ ಡಿಸ್ಪೋಸ್ ಮಾಡ್ಬೋದು, ಈ ಥರ ಕೆಲವು ಬದಲಾವಣೆಗಳನ್ನು ನಾವು ಏನೇನು ಇರ್ತಕ್ಕಂಥ ಏನು ನಮ್ಮ ಏನು ಲಿಮಿಟೇಷನ್ ಬಂದಿದ್ದಾರೆ. ನಗರಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಜಾಗ ಅಂತ ಹೇಳಿದ್ದಾರೆ. ನಗರಕ್ಕೆ ಹೊಂದಿಕೊಂಡಿರೋದಂದರೆ ನಗರದಿಂದ 5 ಕಿಲೋಮೀಟ್ರ, ನಗರದಿಂದ 12 ಕಿಲೋಮೀಟ್ರ. ಚಿಂತಾಮಣಿನೂ ಹೊಂದ್ಕೊಂಡಿದೆ, ಚಿಕ್ಕಬಳ್ಳಾಪುರ ಹೊಂದ್ಕೊಂಡಿದೆ. ಇವತ್ತು ನಾನು ನಗರದಲ್ಲಿ ವಾಸ ಮಾಡ್ತಾ ಇದ್ದೀನಿ, ಬಾಡಿಗೆ ಮನೆಯಲ್ಲೋ ಮತ್ತು ನಾನು ಎಲ್ಲಿ ಮನೆ ಕೇಳಿರೋದು? ಇಂಥ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಇವತ್ತು ಯೋಗ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಅದನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಮತ್ತು ನಾನಾ ರೀತಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ನಾನಾ ರೀತಿಯಾದಂಥ ಚಟುವಟಿಕೆಗಳಿದೆ. ಆದರೆ ಇದು ನಮ್ಮ ಸಂಸ್ಕೃತಿಯಲ್ಲಿ ಅಡಗಿರ್ತಕ್ಕಂಥ ಒಂದು ಭಾಗ ಇದು. ಇವತ್ತು ಇದಕ್ಕೆ ಅಂತಾರಾಷ್ಟ್ರೀಯ ಮನ್ನಣೆ ಸಿಕ್ಕಿರ್ತಕ್ಕಂಥದ್ದು ಭಾಳ ಸಂತೋಷ. ಇವತ್ತು ಭಾಳಷ್ಟು ಜನ ವಿದೇಶಗಳಿಂದ ಬಂದು ಈ ಯೋಗಾಭ್ಯಾಸವನ್ನು ಕಲಿತು ಬೇರೆ ಬೇರೆ ದೇಶಗಳಲ್ಲಿ ಇವತ್ತು ಇದರ ಹೆಚ್ಚು ಪ್ರಚಾರ ಇವತ್ತು ನಡೀತಾ ಇದೆ. ಮೊನ್ನೆ ಯಾವಾಗೋ ಒಂದು ಸತಿ ಮೈಸೂರಿಗೆ ಹೋದಂಥ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಒಂದು ಸಂಸ್ಥೆಯಲ್ಲಿ ಭಾಳ ಅಲ್ಲಿ ನಾನು ಯಾರೋ ಕೆಲವರು ಬೇರೆ ಹೊರದೇಶದವರು ಸೈಕಲ್ ಓಡಿಸ್ಕೊಂಡು ಓಡಾಡ್ತಾಯಿದ್ರು. ನಾನು ಅಲ್ಲಿ ಕೇಳಿದೆ ನಮ್ಮ ಸ್ನೇಹಿತರಿಗೆ, ಇಲ್ಲ ಇಲ್ಲಿ ಒಂದು ಯೋಗ ಸೆಂಟ್ರ್ ಇದೆ, ಇಲ್ಲಿ ಭಾಳಷ್ಟು ಜನ ಅಂತಾರಾಷ್ಟ್ರೀಯ ಏನೋ ಬೇರೆ ದೇಶಗಳಿಂದ ಬಂದು ಇಲ್ಲಿ ಯೋಗವನ್ನು ಕಲಿತು ಹೋಗ್ತಾರೆ ಅಂತಕ್ಕಂಥದ್ದು. ಇವತ್ತು ಇದನ್ನು ನಾವೆಲ್ಲರೂ ಮೈಗೂಡಿಸ್ಕೋಬೇಕಾಗತ್ತೆ, ಸಮಯ ತೊಗೋಬೇಕಾಗತ್ತೆ. ಯೋಗ ಬೇರೆ ನಾವು ಚಟುವಟಿಕೆ ಮಾಡೋಕ್ಕಾಗದಿದ್ರು ಕೂಡ ಒಂದು ಅರ್ಧ ಗಂಟೆ ಆದರೂ ನಾವು ಯೋಗ ಮಾಡಿದ್ರೆ ಬಹುಶಃ ನಮ್ಮ ಆರೋಗ್ಯದಲ್ಲಿ ಒಂದು ಸುಧಾರಣೆ ಆಗ್ತದೆ. ಕೆಲವು ಅಂಗಾಂಗಗಳಿಗೆ ಒಂದು ರೀತಿಯಾದಂಥ ಏನು ಅದ್ರ ಮೇಲೆ ಒಂದು ಒಳ್ಳೆಯ ಪರಿಣಾಮ ಆಗ್ತಕ್ಕಂಥ ಏನು ಯೋಗ ಆಸನಗಳಿದ್ದಾವೆ. ಅದರಿಂದ ಇದು ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಸರ್, ಈಗ ಇವತ್ತು ಏನು ನಿನ್ನೆಯಿಂದ ಅಧಿಕಾರಿಗಳ ಸಭೆ ಮಾಡಿದ್ರಿ, ಡ್ರೀಮ್ ಚಿಕ್ಕಬಳ್ಳಾಪುರ ಮಾಡ್ಬೇಕಂದ್ರೆ ಯಾವ ಥರ ಸಮಸ್ಯೆಗಳಿದೆ ಮತ್ತು ಯಾವ ಥರ ನೀವು ಡ್ರೀಮ್
ನಾವು ಕ್ರೀಡೆಗೆ ಸಂಬಂಧಪಟ್ಟಂತೆ ಅದನ್ನು ಅಳವಡಿಸ್ಕೋಬೋದು ಅನ್ನೋದನ್ನು ಮಾಸ್ಟರ್ ಪ್ಲಾನ್ ಮಾಡಬೇಕು. ಮಾಡುವಂಥದ್ದು ನೀವು ಮಾಡಿ 10 ವರ್ಷ ಆದಮೇಲೆ ಮಾಡಿ, ತೊಂದರೆ ಇಲ್ಲ. ಆದರೆ ಇವತ್ತು ನಾನು ಬರ್ತೀನಿ, ನಾನೇನೋ ಒಂದು ಇಲ್ಲಿ ಮಾಡ್ತೀನಿ, ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಒಂದು ಮಾಡ್ತಾರೆ, ಇದಕ್ಕೆ ಅರ್ಥ ಇಲ್ಲ. ಇದು ಬಹುಶಃ ಇದಕ್ಕೆ ಒಂದು ಮಾಸ್ಟರ್ ಪ್ಲಾನ್ ಆಗಬೇಕಾಗ್ತದೆ.
ಮಾಸ್ಟರ್ ಪ್ಲ್ಯಾನ್ ಆಗಬೇಕಾಗಿತ್ತು ಇದಕ್ಕೆ. ಅದಕ್ಕೆ ಇಲ್ಲಿ ಸ್ವಲ್ಪ ಇದಕ್ಕೊಂದು ಮಾಸ್ಟರ್ ಪ್ಲ್ಯಾನ್ ಮಾಡೋಣ ಅಂತಿದ್ದೀವಿ. ಏನೇನು ಇದನ್ನು ಸೇರಿಸ್ಬೋದು ಇವತ್ತಿನ ಕಾಲಕ್ಕೆ, ಇನ್ನೇನಾದ್ರು ಹೊಸ ರೀತಿಯಲ್ಲಿ ಮಕ್ಕಳು ಇಲ್ಲಿರ್ತಕ್ಕಂಥ ಯುವಕ ಯುವತಿಯರಿಗೆ ಅವಕಾಶಗಳು ಲಭಿಸಬೇಕು ಅಂತಕ್ಕಂಥದ್ದನ್ನೆಲ್ಲ ಯೋಚನೆ ಮಾಡಿ ಇದನ್ನು ಮಾಡುವಂಥದ್ದು.
ಯಾಕಂದರೆ ತಾಲೂಕು ಜಿಲ್ಲಾ ಕೇಂದ್ರ ಈಗ ತಾಲೂಕು ಕೇಂದ್ರಕ್ಕಿಂತ ಕಡೆಯಾಗಿದೆ ಅನ್ನೋದು ಜನ ತಾಕಾಗಿದೆ. ಯಾಕಂದರೆ ನಿಮಗೆ ಡೆವಲಪ್
ಈಗ ನಾವು ಈಗ ಆಗಿರೋದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದ್ರಿಂದ ಉಪಯೋಗ ಇಲ್ಲ. ಅರಣ್ಯ ಇಲಾಖೆದು ಸ್ಪಷ್ಟವಾಗಿ ಅವ್ರದ್ದೊಂದು ಡಿಮಾರ್ಕೇಶನ್ ಆಗಿದ್ರೆ ಅವ್ರು NOC ಕೊಡಲ್ಲ. ಇವೆಲ್ಲ ಕೆಲವು ಒಂದಕ್ಕೊಂದು ಸೇರ್ಕೊಂಡ್ಬಿಟ್ಟಿದೆ ಗೊಂದಲ. ಇದ್ರ ಈ ರೀತಿ ಕೆಲವೆಲ್ಲ ಇದ್ದಾವೆ, ಇದನ್ನು ಯಾವ ರೀತಿ ಪರಿಹರಿಸಬೇಕು ಅಂತ ನೋಡ್ತೀವಿ.
ಸರ್, ಈಗ ಚಿಕ್ಕಬಳ್ಳಾಪುರ ಕ್ರೀಡಾಂಗಣದಲ್ಲಿ ಸ್ಟೇಡಿಯಂ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಯಾಕಂದರೆ ಒಂದು 6 ತಿಂಗಳಿಂದ ನಿರ್ವಹಣೆ ಮಾಡಿ ಸ್ಟೇಡಿಯಂ ಇದು ಸ್ವಿಮ್ಮಿಂಗ್ ಪೂಲ್ ಹಾಳಾಗ್ಬಿಟ್ಟಿದೆ. ಅದು ಟೆಂಡರ್ ತಗೊಂಡಿರೋರು ಕೂಡ
ಸರ್, ಅಂತಾರಾಷ್ಟ್ರೀಯ ಗುಣಮಟ್ಟದ ಸ್ವಿಮ್ಮಿಂಗ್ ಪೂಲ್ ಸರ್ ಇರೋದು. ಆದ್ರೆ ಅದು ಈಗ ಹುಳ ಉಪಟಳಗಳೆಲ್ಲ ಹೋಗ್ತಾ ಇದೆ.
ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ನಿಮಗೆ ಗೊತ್ತಾಗ್ತದೆ.
ಈಗ ನಾನು ಭಾಳ ಹಿಂದೆನೇ ಈ ಸ್ವಿಮ್ಮಿಂಗ್ ಪೂಲನ್ನು ಬಂದು ನೋಡ್ಕೊಂಡು ಹೋಗಿದ್ದೀನಿ. ಭಾಳ ಹಿಂದೆನೇ ಬಂದು ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸು ಆಗ್ತಾ ಇದ್ದಂಥ ಸಂದರ್ಭದಲ್ಲೇ ಬಂದು ನೋಡ್ಕೊಂಡು ಹೋಗಿದ್ದೀನಿ. ಇದೇನೋ ಕಬಡ್ಡಿಗೆ ಮಾಡಿದ್ದಾರೆ, ಅದನ್ನು ನಾನು ನೋಡಿಲ್ಲ. ಇಲ್ಲ ಉಳಿದಂಥದ್ದೆಲ್ಲ ಕಣ್ಣು
ಅದರಲ್ಲಿ ಇದು ಯೋಗ ನಡೀತಾ ಇದೆ.
ಇಲ್ಲಿ ಈಗ ನಾನು ಹೇಳ್ತಕ್ಕಂಥದ್ದು ಇವತ್ತಿನ ಕಾಲಕ್ಕೆ, ಅಥವಾ ನಾನು 2005-6ರಲ್ಲೇ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿಸ್ದೆ, ವರ್ಚುವಲ್ ಇದು ಮಾಡಿದೆ ನಾನು. ಏನೇ ಇಲಾಖೆಯಲ್ಲಿ ಹೋಗಿ ದುಡ್ಡು ಕೇಳಿದಾಗ ನಮ್ಮ ಸ್ಟೇಡಿಯಂ ಈ ಥರ ಕಾಣುತ್ತೆ ಪೂರ್ತಿ ಆದಾಗ. ಇವತ್ತು ಪೆವಿಲಿಯನ್ನು ನೀವು ನೋಡಿದ್ದೀರ, ಚಿಂತಾ.